ಕರುನಾಡಿಗೆ ನಮಸ್ಕಾರ. ಇವತ್ತು ಒಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ನಿಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾಳೆ KSET ಎಕ್ಸಾಮ್ ಇದೆ. ಈಗ ಎಂಟು ಗಂಟೆ ಆಗಿದೆ, ರಾತ್ರಿ ಎಂಟು ಗಂಟೆ. ಬೆಳಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೆ, ತುಂಬ ಜೋಶವಾಗಿ ಮಾಡಿದ್ದೆ ನಾನು. <laughs> ನನ್ನ ಜೀವನದೊಳಗೆ ಇಷ್ಟು ಅದ್ಭುತವಾಗಿ ನನ್ನ ನನಗೆ ಗೊತ್ತಿಲ್ಲ ನಾನು ಏನೇನು ಮಾತಾಡಿದ್ದು, ಮನಸ್ಸುಕ್ಕಿ ಮಾತಾಡಿದ್ದೆ ನಾನು. ಬಟ್ ಅನ್ಫಾರ್ಚುನೇಟ್ ಆಗಿ ಯಶಸ್ಸಿನ ಗುಟ್ಟು ಅಂತೇಳಿ ನಾನು ಟೈಟಲ್ ಇಟ್ಟಿದ್ದೆ. ಆ ಯಶಸ್ಸಿನ ಗುಟ್ಟು ಹೇಳುವಾಗನೇ ವಿಡಿಯೋ ಕ್ಲಿಯರ್ ಬಂದಿಲ್ಲ, ಆಮೇಲೆ ಆಡಿಯೋ ಕೂಡ ಕ್ಲಿಯರ್ ಆಗಿ ಕೇಳಿಸಿಲ್ಲ. ನಾನು ಮಾತಾಡಿದ್ದು ರಿಕಾರ್ಡಿಂಗ್ ಆಗಿಲ್ಲ ಮತ್ತು ವಿಡಿಯೋ ಕೂಡ ರೆಕಾರ್ಡಿಂಗ್ ಆಗಿಲ್ಲ. ಯಾಕೋ ಗೊತ್ತಿಲ್ಲಪ್ಪ. ನೋಡ್ರಿ, ಕೊನೆ ಹಂತದೊಳಗೂ ಟೆಕ್ನಾಲಜಿ ಕೈ ಕೊಡ್ತು ನನಗೆ. ನಾನು ಸೊಲ್ಲಾಪುರಕ್ಕೆ ಹೋಗಿದ್ದೆ. ಸಾಕಷ್ಟು my brothers and sisters ನೀವೆಲ್ಲರೂ ಮೆಸೇಜ್ ಮಾಡಿ, ಸರ್ ಕೊನೆ ಹಂತದೊಳಗೆ ನೀವು ಏನು ಹೇಳಿರಿ ಅದನ್ನೇ ಹೇಳ್ರಿ ಅಂತೇಳಿ. ಆ ಯಶಸ್ಸಿನ ಗುಟ್ಟೇ ನಿಮಗೆ ಕ್ಲಿಯರಾಗಿ ಗೊತ್ತಾಗಿಲ್ಲ, ಹೀಗಾಗಿ ಅದನ್ನು ಕೂಡ ನಾನು ಹೇಳ್ತೀನಿ ರೀ. ಅದಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋ ಹೇಳುವಾಗ ಎಲ್ಲ ಕಾಂಪ್ಲಿಕೇಟೆಡ್ ಆಗಿ ಮಿಕ್ಸ್ ಆಗಿ ಹೇಳಿದ್ದೆ. ಜಸ್ಟ್ ಐದು ನಿಮಿಷದೊಳಗೆ ಪ್ಯಾಸೇಜ್ ಕಾಂಪ್ರಿಹೆನ್ಷನ್ ಅನ್ನು ಹೇಗೆ ಬಿಡಿಸ್ಬೇಕು. ಯೂನಿಟ್ ನಂಬರ್ ತ್ರೀ ಏನೈತಲ್ಲ ಪ್ಯಾಸೇಜ್, ಒಂದು ಕನ್ನಡ ಪ್ಯಾಸೇಜ್ ಕೊಟ್ಟಿರ್ತಾರೆ, ಒಂದು ಇಂಗ್ಲೀಷ್ ಪ್ಯಾಸೇಜ್ ಕೊಟ್ಟಿರ್ತಾರೆ. ನೀವೆಲ್ಲ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ ಇದ್ದವರು, ಸೈನ್ಸ್ ಸಬ್ಜೆಕ್ಟ್ ಇರೋರು, physics, maths, life science, management, English literature, mathematics, English ಮೇಲೆ ಕಮಾಂಡ್ ಇರುವಂಥ ವಿದ್ಯಾರ್ಥಿಗಳು ನೀವು ಇಂಗ್ಲೀಷ್ ಪ್ಯಾಸೇಜನ್ನು ದಯವಿಟ್ಟು ಬಿಡಿಸ್ಬೇಕು. ಕನ್ನಡ ಪ್ಯಾಸೇಜ್ಗಿಂತ ಇಂಗ್ಲೀಷ್ ಪ್ಯಾಸೇಜ್ ಬಿಡಿಸೋದು ಬಹಳ ಸಿಂಪಲ್ ಆಗಿ ಇರುತ್ತದೆ ನನ್ನ ಅನುಭವದ ಪ್ರಕಾರ. ಕನ್ನಡ ಶಬ್ದದ ಅರ್ಥ ತಿಳಿಯಂಗಿಲ್ಲ, ಆದರೆ ಇಂಗ್ಲೀಷ್ ಬೇಗನೆ ಅರ್ಥವಾಗುತ್ತದೆ. ಸೊ ಪ್ಲೀಸ್ ಇಂಗ್ಲೀಷ್ ನೀವು ಪ್ರಿಫರೆನ್ಸ್ ಇಂಗ್ಲೀಷ್ಗೆ ಕೊಡಬೇಕು. ಓಕೆ, ಸ್ವಲ್ಪ ಇಂಗ್ಲೀಷ್ ಓದೋದು ಮತ್ತು ಕನ್ನಡ ಓದೋದು, ಕನ್ನಡ ಓದೋದು ಇಂಗ್ಲೀಷ್ ಹೀಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಫಸ್ಟ್. ಆಮೇಲೆ ಕನ್ನಡ ಮೀಡಿಯಂ ಸ್ಟೂಡೆಂಟ್ ಇದ್ದವ್ರು ನೀವು ಕನ್ನಡವನ್ನೇ ಓದಬೇಕು. ಹತ್ತನೇವರೆಗೆ ನೀವು ಕನ್ನಡ ಮೀಡಿಯಂ ಓದಿದ್ರೆ ನೀವು ಕನ್ನಡ ಪ್ಯಾಸೇಜನ್ನೇ ಸಾಲ್ವ್ ಮಾಡ್ರಿ. ಕನ್ನಡ ಸಬ್ಜೆಕ್ಟ್ ಇರೋರು ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ, ನೀವು ಕನ್ನಡ ಕ್ವಶ್ ಪ್ಯಾಸೇಜನ್ನು ಬಿಡಿಸ್ಬೇಕು. ಪ್ಯಾಸೇಜ್ ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಕೆಳಗಡೆ ಐದು ಕ್ವಶನ್, ಇದಕ್ಕೆ ಹತ್ತು ಮಾರ್ಕ್ಸ್ ಅದಾವ್ರಿ. ಸೊ ಹತ್ತು ಮಾರ್ಕ್ಸ್ ನಿಮ್ಮ ಪಾಕೆಟ್ದೊಳಗೆ ಅದಾವ ಅಂತ ತಿಳ್ಕೊಂಡು ಹೋಗ್ಬೇಕು ನೀವು ನಾಳೆ ಎಕ್ಸಾಮ್ಗೆ ಹೋಗುವಾಗ. ಮಿನಿಮಮ್ ಈ ಪ್ಯಾಸೇಜ್ ಬಿಡಿಸುವಾಗ ಎಂಟು ಮಿನಿಟ್ ನೀವು ಟೈಮ್ ಕೊಡಬೇಕು. ಎಂಟು ಮಿನಿಟ್ ಅಂದಿನಿ ನಾನು, ಮ್ಯಾಕ್ಸಿಮಮ್ ಹತ್ತು ಮಿನಿಟ್. ಓಕೆ, ಹತ್ತು ಮಿನಿಟ್ ಟೈಮ್ ಕೊಟ್ಟರು ಕೂಡ ಹತ್ತಕ್ಕೆ ಹತ್ತು ಮಾರ್ಕ್ಸ್ ಬರಲೇಬೇಕು. ಹತ್ತು ಮಿನಿಟ್ ಟೈಮ್ ಕೊಟ್ಟರು ನೀವು ಇಲ್ಲಿ ಮಾರ್ಕ್ಸ್ ಕಡಿಮೆ ತೊಗೊಂಡ್ರಿ ಅಂದ್ರೆ ಇದು ತಪ್ಪಾಗ್ತೈತಿ. ಮಿನಿಮಮ್ ಫೈವ್ ಮಿನಿಟ್ಸ್ ಕೊಡ್ಬೇಕಂತ ಹೇಳಿ ನಾನು, ಆದ್ರೆ ಮ್ಯಾಕ್ಸಿಮಮ್ ಹತ್ತು ಮಿನಿಟ್, ಎವರೇಜ್ ಎಂಟು ಮಿನಿಟ್ ಅಂತೂ ಕೊಡಲೇಬೇಕು. ನಾನು ಪ್ರತಿ ಬಾರಿ ಎಷ್ಟು ಎಕ್ಸಾಮ್ ಪಾಸ್ ಆಗಿನಲ್ಲೋ ಇಲ್ಲಿ ತನಕ ಹತ್ತು ರೂಪಾಯಿಗೆ ಹತ್ತು ಮಾರ್ಕ್ಸ್ ನಾನು ಪಡೆದಿದ್ದೇನೆ ರೀ. ನಾನು ಇಂಗ್ಲೀಷ್ ಪ್ಯಾಸೇಜನ್ನೇ ಬಿಡಿಸಿದ್ದೆ, ನನ್ನ ಸಬ್ಜೆಕ್ಟ್ ಇಂಗ್ಲೀಷ್ ಲಿಟ್ರೇಚರ್. ಸೊ ನೀವು ಕನ್ನಡ ಬಿಡಿಸ್ತಾರೋ ಅಥವಾ ಇಂಗ್ಲೀಷ್ ಬಿಡ್ತಾರೋ your choice. But passage ಬಿಡಿಸುವಾಗ ಏನು ಟೆಕ್ನಿಕ್ ಯೂಸ್ ಮಾಡೋದು? ಪ್ಯಾಸೇಜ್ ಒಂದು ವೇಳೆ ಲಾಂಗ್ ಸೈಜ್ ಪ್ಯಾಸೇಜ್ ಇತ್ತು ಅಂದ್ರೆ ಕ್ವಶನ್ ಸಿಂಪಲ್ ಆಗಿ ಕೇಳುತ್ತಾನೆ. ಪ್ಲೀಸ್, ಪ್ಯಾಸೇಜ್ ದೊಡ್ಡದಿತ್ತಂದ್ರೆ ಕ್ವಶನ್ ಈಸಿಯಾಗಿ ಕೇಳುತ್ತಾನೆ. ಪ್ಯಾಸೇಜ್ ಎಷ್ಟು ಚಿಕ್ಕದಾಗಿ ಇರುತ್ತದೆಯೋ ಅಷ್ಟು ಕ್ವಶನ್ ಡಿಫಿಕಲ್ಟ್ ಆಗಿ ಇರುತ್ತದೆ. ಓಕೆ, ಮೊದಲನೇದು. ಇನ್ನು ಪ್ಯಾಸೇಜ್ ಬಿಡಿಸುವಾಗ ಏನು ಮಾಡೋದು? ಪ್ಯಾಸೇಜ್ ಕೆಳಗಡೆ ಇರುವ ಐದು ಕ್ವಶನ್ ಏನು ಇರ್ತೈತಿಲ್ರಿ, ಕ್ವಶನ್ಸ್ ಅನ್ನ ಓದ್ಕೋಬೇಕು ಮೊದಲಿಗೆ. ನಾ ಜಸ್ಟ್ ನನ್ನ ಅನುಭವ ಹೇಳ್ತಾ ಇದ್ದೀನಿ ರೀ. ಐದು ಕ್ವಶನ್ ಅಲ್ಲಿ question number one, two, three ಇವು ಮೂರು ಕ್ವಶನ್ ಸಿಂಪಲ್ ಆಗಿ ಇರುತ್ತವೆ. ಯಾರು, ಎಲ್ಲಿ, ಯಾವಾಗ ಅಂದ್ರೆ ಫ್ಯಾಕ್ಟ್ ಬೇಸ್ಡ್ ಕ್ವಶನ್ ಅನ್ನ ಕೇಳುತ್ತಾನೆ ಇವು ಮೂರು, ಅಥವಾ ಒನ್ ಲೈನರ್ ಕ್ವಶನ್ ಅನ್ನ ಕೇಳುತ್ತಾನೆ. ನೇರವಾದ ಪ್ರಶ್ನೆ, ನೇರವಾದ ಆನ್ಸರ್ ಆ ಪ್ಯಾಸೇಜದ ಒಳಗಡೆ ಇರುತ್ತದೆ. ಒಂದು, ಎರಡು, ಮೂರು. ನಾಲ್ಕನೇ ಕ್ವಶನ್ ಮತ್ತು ಐದನೇ ಕ್ವಶನ್ ಅದು ಕಂಪ್ಲೀಟ್ ಪ್ಯಾಸೇಜ್ದ ಅರ್ಥ ಏನಿದೆ, ಕಂಪ್ಲೀಟ್ ಪ್ಯಾಸೇಜ್ದು ಸಬ್ಜೆಕ್ಟ್ ಏನಿದೆ, ಪ್ಯಾಸೇಜ್ದು ಟೋನ್ ಅಂತೇಳಿ ಕರಿತೀವಿ, ಅದರ ಟೋನ್ ಹೇಗಿದೆ, ಅದು ಫೀಲ್ಡ್ ಯಾವುದಿದೆ, ಅದು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿತ್ತು ಅಥವಾ ರಾಜಕೀಯ ಸಂಬಂಧಪಟ್ಟೈತೋ ಅಥವಾ ಪರಿಸರಕ್ಕೆ ಸಂಬಂಧಪಟ್ಟೈತೋ ಅಥವಾ ಸಾಹಿತ್ಯಕ್ಕೆ ಸಂಬಂಧಪಟ್ಟಿದೆಯೋ ಅಥವಾ ಆಟಕ್ಕೆ ಸಂಬಂಧಪಟ್ಟಿದೆಯೋ ಅಥವಾ ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದೆಯೋ ಅಥವಾ ವಿಜ್ಞಾನ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದೆಯೋ, ಅದು ಫೀಲ್ಡ್ ಯಾವುದು? ಯಾಕಂದ್ರೆ ಫೀಲ್ಡ್ಗೆ ತಕ್ಕಂತೆ ಶಬ್ದಗಳನ್ನು ಅವನು ಕೇಳುತ್ತಾನೆ. ನಾಲ್ಕನೇ ಪ್ರಶ್ನೆ ಇದು ಯಾವಾಗಲೂ ಆ ರೈಟರ್ನ ಟೋನ್ ಏನಿದೆ ಅಲ್ಲಿ how, why ಈ ಪ್ರಶ್ನೆಗಳನ್ನು ಕೇಳುತ್ತಾನೆ. ಹೌ ಹೇಗೆ ಮತ್ತು ಯಾಕೆ, ಕಾರಣ ಮತ್ತು ಪರಿಣಾಮಗಳು ಪ್ರಶ್ನೆ ಇರುತ್ತದೆ. ಮತ್ತು ಕೊನೆಯ ಪ್ರಶ್ನೆ ಇದು ಕಂಪ್ಲೀಟ್ ಪ್ಯಾಸೇಜ್ದ ಟೈಟಲ್ ಮೇಲಿಂದ ಕೇಳುತ್ತಾನೆ, ಪ್ಯಾಸೇಜ್ದ ಸೆಂಟ್ರಲ್ ಥೀಮದ ಮೇಲೆ ಕೇಳುತ್ತಾನೆ, ಅಥವಾ ಪ್ಯಾಸೇಜ್ದ ಒಂದು ಪ್ರಾಬ್ಲಮ್ ಇದ್ರೆ ಪ್ರಾಬ್ಲಮ್ದ ಸೊಲ್ಯೂಷನ್ ಬಗ್ಗೆ ಕೇಳುತ್ತಾನೆ, ಅಥವಾ ಪ್ಯಾಸೇಜ್ದ ಒಂದು ಒಳ ಅರ್ಥ ಏನಿದೆ ಅನ್ನೋದ್ರ ಬಗ್ಗೆ ಕೇಳುತ್ತಾನೆ. ಅವಾಗ ನೀವು ಆನ್ಸರ್ ಮಾಡುವಾಗ ಪ್ಯಾಸೇಜನ್ನು ನೋಡಿದ ತಕ್ಷಣ ಸುಮ್ಮನೆ ಹಿಂಗೆ ಫಾಸ್ಟ್ ಒಂದು ಗ್ಲಾನ್ಸ್ ಸುಮ್ಮನೆ ಹಿಂಗೆ ಪ್ಯಾಸೇಜ್ ನೋಡ್ಬಿಡೋದು, ಅದ್ರ ಲೆಂತ್ ಎಷ್ಟಿದೆ. ಆಮೇಲೆ ಕ್ವಶನ್ ನಂಬರ್ ಒನ್ ಓದೋದು. ಕ್ವಶನ್ ಓದಿದಾಗ ಪೆನ್ಸಿಲ್ದಿಂದ ಆ ಕ್ವಶನ್ ಒಳಗೆ ಕೀ ವರ್ಡ್ ಯಾವ್ದು ಅನ್ನೋದು ಅಂಡರ್ಲೈನ್. ಮೊದಲು ಕ್ವಶನ್ ಓದ್ಕೋಬೇಕು.
ಐದು ಕ್ವಶನ್ ಏನು ಕೊಟ್ಟಿರ್ತಾನೆ, ಐದು ಕ್ವಶನ್ ಸ್ವಲ್ಪ ಫಾಸ್ಟಾಗಿ ಕ್ವಶನ್ ಓದ್ಕೋರಿ. ಆಮೇಲೆ ಮೊದಲನೇ ಕ್ವಶನ್ ಓದಿದ ಮೇಲೆ ಅದರೊಳಗಿಂದ ಕೀ ವರ್ಡ್ ಯಾವುದನ್ನು ನೋಡೋದು. ಆ ಕೀ ವರ್ಡ್ ಏನು ಕೊಟ್ಟಿರ್ತಲ್ಲ ಪ್ರಮುಖ ಶಬ್ದ, ಆ ಶಬ್ದ ಪ್ಯಾರಾಗ್ರಾಫ್ದೊಳಗೆ ಎಲ್ಲಿದೆ ಅನ್ನೋದು ಸ್ವಲ್ಪ ಹಿಂಗೆ ನೋಡೋದು, ಹಿಂಗೆ ಮೇಲಿನಿಂದ ಹಿಂಗೆ ಕೆಳಗೆ ನೋಡೋದು. ನೋಡಿದ ತಕ್ಷಣ ನಿಮ್ಗೆ ಯಾವ ಪ್ಯಾರಾಗ್ರಾಫ್ದೊಳಗೆ ಆ ಸೆಂಟೆನ್ಸ್ ಇದೆ, ಕ್ವಶನ್ಗೆ ರಿಲೇಟೆಡ್ ಇರೋ ಸೆಂಟೆನ್ಸ್ ಇದೆ, ಆ ಸೆಂಟೆನ್ಸ್ ಅನ್ನ ಅದರ ಹಿಂದಿಂದು ವಾಕ್ಯ, ಆ ಸೆಂಟೆನ್ಸ್ ಮುಂದಿಂದು ವಾಕ್ಯ, ಕಂಪ್ಲೀಟ್ ಸೆಂಟೆನ್ಸ್ ಅನ್ನ ಓದೋದು. ಓದಿದ ತಕ್ಷಣ ನಿಮ್ಗೆ ಆ ಪ್ರಶ್ನೆದ ಆನ್ಸರ್ ಅಲ್ಲಿ ಸಿಗುತ್ತದೆ. ಒಂದನೇದು, ಎರಡನೇದು, ಮೂರನೇ ಕ್ವಶನ್. ಅಥವಾ ಮೂರನೇ ಕ್ವಶನ್ ಇದು ಆ ಶಬ್ದದ ಒಂದು ಅಪೋಸಿಟ್ ವರ್ಡ್ ಅಥವಾ ಅದರ ಸಮಾನಾರ್ಥಿ ಶಬ್ದ ಕೇಳುತ್ತಾನೆ. ಮೊದಲಿಗೆ ಕ್ವಶನ್ ಓದ್ಕೋಬೇಕು, ಕ್ವಶನ್ ಕೆಳಗಡೆ ಅಂಡರ್ಲೈನ್ ಮಾಡಬೇಕು ಇಂಪಾರ್ಟೆಂಟ್ ಶಬ್ದ, ಆ ಶಬ್ದಕ್ಕೆ ರಿಲೇಟೆಡ್ ಇರುವ ಮಾಹಿತಿ ಪ್ಯಾಸೇಜ್ದಲ್ಲಿ ಹುಡುಕೋದು, ಆ ಪ್ಯಾಸೇಜ್ದೊಳಗಿರುವ ಆ ಪ್ಯಾರಾಗ್ರಾಫ್ ಅನ್ನು ಓದೋದು. ಈ ರೀತಿ ನೀವು ಒಂದು, ಎರಡು, ಮೂರು ಮಾಡಬೇಕು. ನಾಲ್ಕನೇ ಕ್ವಶನ್ ಆನ್ಸರ್ ಮಾಡುವಾಗ ಆನ್ಸರ್ ಮಾಡುವಾಗ ಏನ್ ಮಾಡ್ಬೇಕ್ರಿ, ಆಪ್ಷನ್ ಅನ್ನ ಕಡಿಮೆ ಮಾಡೋದು. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಪ್ಯಾಸೇಜ್ ಕೊಟ್ಟಿರ್ತಾರೆ. ಓಕೆ, ಅದು ಯಾವುದು ಒಂದು, ಎರಡು, ಮೂರು, ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ನಾಲ್ಕು ಆಪ್ಷನ್ ಓದಿ ಆ ಪ್ಯಾಸೇಜ್ಗೆ ಸಂಬಂಧ ಇರದೇ ಇರುವ ಆಪ್ಷನ್ ಅನ್ನ ಕಟ್ ಮಾಡೋದು, ಎಲಿಮಿನೇಟ್ ಮಾಡೋದು ಆಪ್ಷನ್. ನೀವು ನಾಲ್ಕು ಆಪ್ಷನ್ದೊಳಗೆ ಒಂದು ಕಡಿಮೆ ಮಾಡಿದ್ರೆ ಮೂರು ಉಳಿದಿರ್ತದೆ ರೀ. ಆ ಮೂರು ಏನ್ ಮಾಡೋದು, ಮತ್ತೆ ಪ್ಯಾಸೇಜ್ ರಿಲೇಟೆಡ್ ಇರುವಂತ ಪ್ಯಾಸೇಜ್ ಮೊದಲನೇ ಪ್ಯಾರಾಗ್ರಾಫ್ ಅಥವಾ ಪ್ಯಾಸೇಜ್ ಕೊನೆ ಪ್ಯಾರಾಗ್ರಾಫ್ದಲ್ಲಿ ಆ ಮೂರನೇ ಕ್ವಶನ್ ಆನ್ಸರ್ ಇರುತ್ತದೆ. ಅಂದ್ರೆ ಸ್ಟಾರ್ಟಿಂಗ್ ಕೊಟ್ಟಿರ್ತಾನೆ ಅದ್ರ ಅದ್ರ ಇಂಟೆನ್ಷನ್, ಆ ಪ್ಯಾಸೇಜ್ ಉದ್ದೇಶ ಏನು, ಪ್ಯಾಸೇಜ್ ಯಾವ ಕ್ಷೇತ್ರಕ್ಕೆ ರಿಲೇಟೆಡ್ ಐತಿ, ಪ್ಯಾಸೇಜ್ ಫಸ್ಟ್ ಅಥವಾ ಸೆಕೆಂಡ್. ಆಮೇಲೆ ಕೊನೆ ಕ್ವಶನ್ ಏನಿರ್ತದೆ, ಕಂಪ್ಲೀಟ್ ಪ್ಯಾಸೇಜ್ ಥೀಮ್ ಏನಿದೆ, ಸಾರಾಂಶ ಏನಿದೆ, ಸೆಂಟ್ರಲ್ ಥೀಮ್ ಏನಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳುತ್ತಾನೆ. ಅವಾಗ ಆ ಪ್ಯಾಸೇಜ್ ಅನ್ನ ಸುಮ್ಮನೆ ಒಂದು ಬಾರಿ from first to line last ಸುಮ್ಮನೆ ಒಂದು ಸ್ವಲ್ಪ ಹಿಂಗೆ ಫಾಸ್ಟ್ ಆಗಿ ಓದ್ಕೊಂಡ್ಬರ್ಬೇಕು. ಮೂರನೇ, ನಾಲ್ಕನೇ ಪ್ರಶ್ನೆ, ಐದನೇ ಪ್ರಶ್ನೆ ಆನ್ಸರ್ ಹುಡುಕುವಾಗ ಎಲಿಮಿನೇಟ್ ಪದ್ಧತಿಯನ್ನ, ಅಂದ್ರೆ ಆಪ್ಷನ್ ತಪ್ಪಿರೋದನ್ನ ಕಟ್ ಮಾಡಿದ್ರ ಮೇಲೆ ನಿಮ್ಗೆ ಅದರ ಆನ್ಸರ್ ಯಾವ್ದು ಅನ್ನೋದು ಗೊತ್ತಾಗ್ತದೆ. ನಾ ಹೇಳಿನಲ್ಲ, ಇವು ಐದು ಪ್ರಶ್ನೆ ಅಂದಾಜ್ ಆನ್ಸರ್, ಅಂದಾಜ್ ಅಂದ್ರೆ ರ್ಯಾಂಡಮ್ ಆಗಿ ಆನ್ಸರ್ ಬರಿಬಾರ್ದು. ಸರ್ ನನಗೆ ಟೈಮ್ ಸಿಗ್ಲಿಲ್ರಿ, ಪ್ಯಾಸೇಜ್ ಓದೋದಾಗ್ಲಿಲ್ಲ, ನಾನು ಪ್ಯಾಸೇಜ್ ಓದಿದ್ರೆ ನಂಗೆ ಆನ್ಸರ್ ಬರ್ತಿತ್ತು ಅನ್ನುವ ಕಾನ್ಫಿಡೆನ್ಸ್ ಕೊನೆಗೆ ಎಕ್ಸಾಮ್ ಮುಗಿದ ನಂತರ ನನಗೆ ಬರ್ತಿತ್ರಿ ಸರ್, ನಾನು ಕರೆಕ್ಟಾಗಿ ಓದಲಿಲ್ಲ ಪ್ಯಾಸೇಜ್, ನಾನು ಮಾಡಿದೆ ತಪ್ಪು, ಆ ತಪ್ಪು ನಾನು ಕ್ಷಮೆ ಮಾಡುವುದಿಲ್ಲ ನಿಮಗೆ. ಅದು ತಪ್ಪು ನೀವು ಮಾಡಬಾರ್ದು ಪ್ಲೀಸ್. ಬರೋ ಪ್ರಶ್ನೆಗೆ ಆನ್ಸರ್ ನೀವು ಬರಲೇಬೇಕು. ಹಾ, ಕ್ವಶನ್ ಅನ್ನ ಎಲ್ಲ ಓದ್ರಿ, ಬೇಡ ಅನ್ನಂಗಿಲ್ಲ, ಆದ್ರೆ ಜನರಲ್ ಆಗಿ ಸುಮ್ಮನೆ ರ್ಯಾಂಡಮ್ ಆಗಿ ಹಾಕೋದಲ್ಲ. ಪ್ಯಾಸೇಜ್ ಯಾವಾಗ್ಲೂ ರ್ಯಾಂಡಮ್ ಆಗಿ ಹಾಕಬಾರ್ದು. ಟೈಮ್ ಎಲ್ಲರೂ ಏನ್ ಮಾಡ್ತಾರೆ, ಕೊನೆ ಹಂತದೊಳಗೆ ಪ್ಯಾಸೇಜ್ ಓದ್ತಿರ್ತಾರೆ. ಲಾಸ್ಟ್ ಪ್ಯಾಸೇಜ್ ಓದಿದ್ರ ನಿಮ್ ಮೇಲೆ ಪ್ರೆಷರ್ ಬಂದ್ ಬಿಡ್ತೈತಿ. ಪ್ರೆಷರ್ ಬಂದ್ ಬಿಟ್ಟ ತಕ್ಷಣ ನಿಮ್ಗ ಸೆಂಟೆನ್ಸ್ ಅರ್ಥ ಸರಿಯಾಗಿ ಅರ್ಥ ಆಗಂಗಿಲ್ರಿ, ಟೆನ್ಷನ್ ಆಗಿರ್ತದ, ಅದು ವಾಕ್ಯದ ಅರ್ಥ ಏನಾಗಿದೆ ಅನ್ನೋದು ಗೊತ್ತಾಗಂಗಿಲ್ಲ. ಈಸಿ ಇದ್ರೂ ಕೂಡ ನಮ್ಗೆ ಅರ್ಥ ಆಗಂಗಿಲ್ಲ. ಕೊನೆ ಕ್ಷಣದೊಳಗೆ ನಾವು ಪ್ಯಾಸೇಜ್ ಓದಿದ್ರೆ, ಹೋಗಿದ್ ಹೋಗಿದ ತಕ್ಷಣ ನಾವು ಪ್ಯಾಸೇಜ್ ಓದ್ಕೊಂತ ಕೂತೀವಿ ಅಂದ್ರೆ ನಮ್ಗೆ ಗೊತ್ತಿರ್ಲಾರ್ದಂಗೆ ಸ್ವಲ್ಪ ಟೈಮ್ ಹೆಚ್ಚಿಗೆ ಹೋಗ್ಬಿಡ್ತದೆ ಸ್ಟಾರ್ಟಿಂಗ್. ಸೊ ಸ್ಟಾರ್ಟಿಂಗ್ನು ಓದೋದಿಲ್ಲ. ಸ್ಟಾರ್ಟಿಂಗ್ ನಾ ಹೇಳಿನ ನಿಮ್ಗೆ, ಮೊದಲು ಕಮ್ಯುನಿಕೇಶನ್, ಆಮೇಲೆ I C T, ಆಮೇಲೆ ಟೀಚಿಂಗ್ ಅಪ್ಟಿಟ್ಯೂಡ್, ಆಮೇಲೆ ಹೈಯರ್ ಎಜುಕೇಶನ್, ಆಮೇಲೆ ರಿಸರ್ಚ್, ಆಮೇಲೆ ಪರಿಸರ ಅಧ್ಯಯನ. ಇದು ಆರು ಟಾಪಿಕ್ ಮುಗಿದ ನಂತರ ಅಮ್ಮ ನೀ ಏನು ಮಾಡಬೇಡಮ್ಮ ಅದಕ್ಕೆ,
ಅಲ್ಲಿ ಬಂದ್ ಬೀಳ್ತಿತ್ತು.
ಯಾಕಂದ್ರೆ ಮುಂಜಾನೆ ವಿಡಿಯೋ ಆಗಿಲ್ಲ ಅದಕ್ಕೆ ಅದಕ್ಕೆ ತಿನ್ನ. ಹಾ, ಆಮೇಲೆ ಏಳನೇ ಚಾಪ್ಟರ್ ಪ್ಯಾಸೇಜ್ ಕಾಂಪ್ರಹೆನ್ಷನ್. ನಿಮ್ಗೆ ಯಾವ್ದು ಬರಂಗಿಲ್ಲ ಆ ಯೂನಿಟ್ ಕೊನೆಗಿಡು ಅಂತ ಹೇಳಿ ನಾನು ನಿಮ್ಗೆ ಕೊನೆಗಿಟ್ಟಾಗ ಯೂನಿಟ್ ಹೇಗೆ ಬಿಡಿಸ್ಬೇಕು ಅನ್ನೋದು ಆಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ತಿಳಿತ್ರಿ ಪ್ಯಾಸೇಜ್ ಹೇಗೆ ಬಿಡಿಸೋದು? ನನಗೆ ತಿಳಿದಷ್ಟು ನಾನು ಹೇಳಿನಿ, ನಿಮ್ಗೆ ತಿಳಿತು ಓಕೆ, ತಿಳಿಲಿಲ್ಲ ಅಂದ್ರೆ ತಿಳಿಲೇಬೇಕು. ತಿಳಿಲಿಲ್ಲ ಅಂದ್ರೆ ಏನ್ರಿ, ಇಲ್ಲದ ನೋಡ್ರಿ, ಪ್ಯಾಸೇಜ್ ಮೊದಲು ಕ್ವಶನ್ ಓದೋದು, ಆಮೇಲೆ ಕೀವರ್ಡ್ ಓದೋದು, ಆಮೇಲೆ ಪ್ಯಾಸೇಜ್ ಒಳಗೆ ಅದು ಸೆಂಟೆನ್ಸ್ ರಿಲೇಟೆಡ್ ವಾಕ್ಯ ಓದೋದು, ಆಮೇಲೆ ನಾಲ್ಕನೇ ಎಲಿಮಿನೇಟ್ ಪದ್ಧತಿಯನ್ನ ಯೂಸ್ ಮಾಡಿ ಪ್ಯಾಸೇಜ್ ಹತ್ತು ಹತ್ತು ಮಾರ್ಕ್ಸ್ ನಿಮಗೆ ಬರಲೇಬೇಕು ಅನ್ನೋ ಮಾತಿನೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಏನ್ ಮಹಾರಾಷ್ಟ್ರ?